ಹಾಯ್ ಹಲೋ ನಮಸ್ಕಾರ, welcome back to Shobitha Creations. Friends, ಹಬ್ಬಕ್ಕೆ ಯಾವ ಥರ ಎಲ್ಲ ಡ್ರೆಸ್ಸಸ್ನ ನಾನು ಸ್ಟಿಚಿಂಗ್ ಮಾಡಿದ್ದೀನಿ ಅನ್ನೋದನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಇದು ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿರುವಂತಹ ಒಂದು ಡ್ರೆಸ್ ಬಂದು ಡ್ರೆಸ್ಸು ನಾರ್ಮಲಾಗಿ ಕುರ್ತಾ ಟೈಪು ಬಾರ್ಡರ್ನ ಇಟ್ಬಿಟ್ಟು ಈ ರೀತಿಯಾಗಿ ಸ್ಟಿಚ್ನ ಮಾಡಿದ್ದೀನಿ. ಹಾಗೆ ಪಲ್ಲು ಅಲ್ಲಿ ನಾನು ಸ್ಲೀವ್ಸ್ನ ಮಾಡಿದ್ದೀನಿ. ಹಾಗೆ ಎರಡೂ ಮಿಕ್ಸ್ ಮಾಡಿ ಲಕ್ಟನ್ನು ಮಾಡಿದ್ದೀನಿ. ಸಿಂಪಲ್ ಆಗಿದೆ ಇದು ಡ್ರೆಸ್ಸು. ಹಾಗೆ ಸೈಡ್ ಸ್ಲಿಟ್ನ ಕೂಡ ಇಟ್ಟಿದ್ದೀನಿ. ಯಾವುದೇ ರೀತಿಯಾದಂತಹ ಜಿಪ್ಪೆಲ್ಲ ಇಟ್ಟಿಲ್ಲ, ನೀಟಾಗಿ ಸೈಡ್ ಸ್ಲಿಟ್ ಒಂದು ಮಾಡಿದ್ದೀನಿ ಅಷ್ಟೇ. ಬಾರ್ಡರ್ ಏನು ಬಂದಿದೆ ಅಷ್ಟು. ಹಾಗೆಯೇ ಒಂದು ಶೋ ಬಟನ್ ಇಟ್ಟಿದ್ದೀನಿ. ಹಾಗೆಯೇ ಕುಪ್ಟ ಕರೆಕ್ಟಾಗಿ ಸೆಂಟರಲ್ಲಿ ಬರೋ ರೀತಿಯಲ್ಲಿ ಈ ರೀತಿಯಾಗಿ ಒಂದು ಡ್ರೆಸ್ನ ರೆಡಿ ಮಾಡಿದ್ದೀನಿ. ಹಾಗೆಯೇ ಇದು ಲೆಹೆಂಗಾ ಲೆಹೆಂಗಾ ಇನ್ನೂ ಐರನ್ ಆಗಬೇಕು. ಸೊ ಹಾಗಾಗಿ ಈ ರೀತಿ ಗುಂಪಿನ ಹಾಕಿದ್ದೀನಿ ನೋಡಿ. ಈ ರೀತಿಯಾಗಿ ಪ್ಲೀಟ್ಸು ಎಲ್ಲ ಈಕ್ವಲ್ ಆಗಿ ಬರೋ ರೀತಿಯಲ್ಲಿ ನಾನು ಈ ರೀತಿಯಾಗಿ ಒಂದು ಲೆಹೆಂಗಾ ರೆಡಿ ಮಾಡಿದ್ದೀನಿ. ಹಾಗೆ ಲಕ್ಟನ್ ಕೂಡ ಅಷ್ಟೇ ನೋಡಿ, ಈ ರೀತಿಯಾಗಿ ಡಿಫ್ರೆಂಟಾಗಿ ಇಟ್ಟಿದ್ದೀನಿ. ಇಲ್ಲಿ ಸೈಡಲ್ಲಿ ಜಿಪ್ನ ಇಟ್ಟಿದ್ದೀನಿ ಫ್ರೆಂಡ್ಸ್. ನೀವು ವೇರ್ ಮಾಡೋದಕ್ಕೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಜಸ್ಟ್ ಟೈ ಮಾಡಿದರೆ ಮಾತ್ರ ಕಂಫರ್ಟ್ ಇರಲ್ಲ ಕೆಲವೊಂದು ಸರಿ ಅಂತಾರೆ ಅಂತ ಈ ರೀತಿ ಬಕಲ್ನ ಮತ್ತು ಬಟನ್ನ ಕೂಡ ಇಟ್ಟಿದ್ದೀನಿ. ನೀಟಾಗಿ ವೇರ್ ಮಾಡಿದಾಗ ನೋಡಿ ಈ ರೀತಿಯಾಗಿ ಕೂತ್ಕೊಳ್ಳುತ್ತೆ. ಇದು ಅಷ್ಟೇ ಅಪ್ ಆ್ಯಂಡ್ ಡೌನ್ ಲಕ್ಟನಲ್ಲಿ ಈ ರೀತಿಯಾಗಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಬ್ಲೌಸ್ ಬಂದು ವೆಲ್ವೆಟಲ್ಲಿ ಬರುತ್ತೆ ರೆಡ್. ಸೊ ಅದಕ್ಕೋಸ್ಕರ ಅದರಲ್ಲಿ ನಾನು ಲೆಕ್ಟನ್ ಅನ್ನೋದನ್ನ ಮಾಡಿದ್ದೀನಿ. ಇಲ್ಲಿ ನೀವು ವೇರ್ ಮಾಡಿದಾಗ ಸ್ವಲ್ಪ ಒಂದು ಇಂಚು ಜಾಸ್ತಿ ಇತ್ತು ಅಂದಾಗ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ. ಯಾಕಂದರೆ ಬಕಲ್ನ ಹಾಕ್ಕೊಂಡಾಗ ನಿಮಗೆ ಲುಕಿಂಗ್ ಅನ್ನೋದು ಕೂಡ ಅಷ್ಟೇ ನೀಟಾಗಿ ಕಾಣುತ್ತೆ ನೋಡಿ, ಈ ರೀತಿಯಾಗಿ ಬರುತ್ತೆ. ಮತ್ತು ಬಾರ್ಡರು ಅಷ್ಟೇ ತುಂಬಾ ದೊಡ್ಡ ಬಾರ್ಡರ್ ಇದೆ. ಎರಡೂ ಕಡೆ ಗುಂಪಿನ ಹಾಕಿರೋದ್ರಿಂದ ಬ್ರಾಡ್ ಮಾಡೋಕ್ಕಾಗಿಲ್ಲ, ಐರನ್ ಮಾಡಿಲ್ಲ. ಸೊ ಐರನ್ ಮಾಡಿ ತೋರ್ಸೋಕ್ಕಾಗಲ್ಲ ಅಂತ ಈ ರೀತಿಯಾಗಿ ನಾನು ಇಟ್ಟಿದ್ದೀನಿ. ಗುಂಪಿನ ಹಾಕಿ ಐರನ್ ಮಾಡಿದಾಗ ತುಂಬಾ ಕಂಫರ್ಟಬಲ್ ಆಗಿ ಇರುತ್ತೆ ಅಂತ ನೋಡ್ತಾ ಇದ್ದೀರಲ್ಲ. ಇದು ಬ್ರಾಡು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಿಕ್ಸ್ ಮೀಟರ್ಸ್ನ ತೊಗೊಂಡಿದ್ದೀನಿ, ಲೈನಿಂಗ್ನ ಫೈವ್ ಮೀಟರ್ಸ್ ತೊಗೊಂಡಿದ್ದೀನಿ, ಹಾಗೆ ಮೇಯ್ನ್ ಫ್ಯಾಬ್ರಿಕ್ನ ಸಿಕ್ಸ್ ಮೀಟರ್ಸ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆವಾಗ ನಿಮಗೆ ಇಷ್ಟು ನೀಟಾಗಿ ನಿಮಗೆ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಇದನ್ನು ನೋಡ್ತಾ ಇದ್ದೀರಲ್ಲ, ಈ ಲಕ್ಟನ್ ಯಾವ ರೀತಿ ಮಾಡಿದ್ದೀನಿ ಅಂತ. ಇದೇ ರೀತಿಯಲ್ಲಿ ಮತ್ತೆ ಸೇಮ್ ಪ್ಯಾಟ್ರನ್ನಲ್ಲೇ ಮಾಡಿದ್ದೀನಿ. ಸೊ ಲಕ್ಟನ್ ಮಾತ್ರ ಚೇಂಜ್ ಮಾಡಿದ್ದೀನಿ. ಇದು ಏನು ಅಂತಂದರೆ ಮೆಷರ್ಮೆಂಟ್ ವೇರಿಯೇಷನ್ ಇದೆ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಸೇಮ್ ಬಂದಿರುತ್ತೆ. ಲಕ್ಟನ್ನ ನೋಡಿ ಈ ರೀತಿಯಾಗಿ ಮಾಡಿದ್ದೀನಿ. ಎರಡಕ್ಕೂ ಅಷ್ಟೇ ರೆಡ್ ಕಲರು ಬ್ಲೌಸ್ ಬರುತ್ತೆ. ಸೊ ಈ ರೀತಿಯಾಗಿ ಇದು ಏನು ವೈಟ್ ಲೆಹೆಂಗಾ ಬಂದು ರೆಡ್ ಬ್ಲೌಸು ರೆಡ್ ದುಪ್ಪಟ್ಟ ಈ ರೀತಿಯಾಗಿ ಬರುತ್ತೆ. ಎರಡಕ್ಕೂ ಅಷ್ಟೇ ಜಿಪ್ಪು ಮತ್ತು ಬಕ್ಕಲ್ಲು ಎಲ್ಲ ಈ ಥರ ಲೆಹೆಂಗಾಗೆ ಈ ರೀತಿ ಎರಡೂ ಇತ್ತು ಅಂತಂದರೆ ನಿಮಗೆ ವೇರಿಂಗಿಗೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಸೊ ಇದು ಕೂಡ ಅಷ್ಟೇ ಐರನ್ ಮಾಡಿಲ್ಲ. ಸೊ ಹಾಗಾಗಿ ಎಲ್ಲ ಕಡೆ ಗುಂಪಿನ ಹಾಕಿ ನೀಟಾಗಿ ಈ ರೀತಿಯಾಗಿ ಇಟ್ಟಿದ್ದೀನಿ. ತೋರಿಸ್ಬೇಕಾದ್ರೆ ಮತ್ತೆ ತೋರಿಸಿದಾಗ ಇದು ಬ್ರಾಡ್ ಬಂದ್ಬಿಡ್ತು ಅಂದರೆ ಮತ್ತೆ ಇನ್ನು ನೆರಿಗೆ ಹಿಡಿಯೋದು ಕಷ್ಟ ಆಗುತ್ತೆ ಅಂತ ಇದೇ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಲಕ್ಟನ್ಸಲ್ಲಿ ತುಂಬ ಥರ ವೆರೈಟಿಯಲ್ಲಿ ಮಾಡ್ಬೋದು. ಅದನ್ನು ರೆಡಿ ಮಾಡೋದನ್ನ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಹಾಗೆಯೇ ಇದು ಬಂದು ನೋಡಿ ಬ್ಲೂ ಇದನ್ನು ನಾನು ಅಂಬ್ರೆಲ್ಲ ತೊಗೊಂಡಿದ್ದೀನಿ. ಹಾಗೆ ಬಾಟಮಲ್ಲಿ ಕೂಡ ನಾನು ಕ್ಯಾನ್ವಾಸ್ ಟೈಪಲ್ಲಿ ಇಟ್ಟಿದ್ದೀನಿ. ನಿಮಗೆ ಒಂಥರ ರೊಟ್ಟು ಟೈಪಲ್ಲಿ ಕೂತ್ಕೊಳ್ಳುತ್ತೆ. ಸೊ ಬಾಟಮಲ್ಲಿ ಈ ರೀತಿಯಾಗಿ ಇಟ್ಟಿದ್ದೀನಿ. ಇದನ್ನು ನಾನು ಫೈವ್ ಮೀಟರ್ಸ್ ತೊಗೊಂಡಿದ್ದೀನಿ. ಲೈನಿಂಗ್ನ ಬಂದು ಫೋರ್ ಮೀಟರ್ನ ತೊಗೊಂಡಿದ್ದೀನಿ. ಇದು ಹೆವಿ ಬ್ರಾಡ್ ಅನ್ನೋ ಥರ ಇಲ್ಲ, ಬಟ್ ನಾರ್ಮಲ್ ಆಗಿ ಬರುತ್ತೆ. ಈಗ ರೆಡಿ ಬರುತ್ತಲ್ಲ ಆ ರೀತಿಯಾಗಿ ಬಂದಿರುತ್ತೆ. ಇದಕ್ಕೆ ಕೂಡ ಬ್ಯಾಕಲ್ಲಿ ಎಲಾಸ್ಟಿಕ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಬ್ಯಾಕಲ್ಲಿ ಎಲಾಸ್ಟಿಕ್ ಇಟ್ಟಿದ್ದೀನಿ, ಯಾವುದೇ ರೀತಿ ಲಕ್ಟನ್ನು ಇಟ್ಟಿಲ್ಲ. ಇದಕ್ಕೂ ಕೂಡ ಅಷ್ಟೇ ಜಿಪ್ನ ಮತ್ತು ಬಕಲ್ನ ಮತ್ತು ಇಟ್ಟಿದ್ದೀನಿ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಇದನ್ನು ಅಷ್ಟೇ ಈ ರೀತಿಯಾಗಿ ಇಟ್ಟಿದ್ದೀನಿ. ಹಾಗೆಯೇ ಇದು ತುಂಬಾ ಬ್ರಾಡಾಗಿಯೇ ಬರುತ್ತೆ ನೋಡಿ, ರೆಡಿಯಲ್ಲಿ ಬರುತ್ತಲ್ಲ ಇದೇ ರೀತಿಯಾಗಿ ಬ್ರಾಡಾಗಿಯೇ ಬರುತ್ತೆ. ನಿಮಗೆ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ ನಾವು ಕೆಳಗಡೆ ಕ್ಯಾನ್ವಾಸ್ ಇಟ್ಟಿರೋದ್ರಿಂದ. ಹಾಗೆ ಈಗ ತೋರಿಸಿದ್ದೀನಲ್ಲ, ಇದಕ್ಕೆಲ್ಲ ಬ್ಲೌಸಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ವೆಲ್ವೆಟ್ ಬ್ಲೌಸ್ನ ತೊಗೊಂಡಿದ್ದೀವಿ. ಮತ್ತು ಈ ರೀತಿಯಾಗಿ ನೆಕ್ ಇಟ್ಟಿದ್ದೀನಿ. ಹಾಗೆಯೇ ಈ ರೀತಿ ಫ್ಲವರ್ ಟೈಪಲ್ಲಿ ನಾನು ಲಕ್ಟನ್ನು ಮಾಡಿದ್ದೀನಿ ನೋಡಿ. ಈ ರೀತಿಯಾಗಿ ಇಲ್ಲಿಗೆ ಒಂದೊಂದು ಬೀಡನ್ನ ಬೇರೆ ಕೊಟ್ಬಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ. ಹಾಗೆ ಇದು ಬೋಟ್ ನೆಕ್ಕಲ್ಲಿ ಹೊಲ್ದಿರೋದು ಫ್ರೆಂಡ್ಸ್. ನೋಡಿ, ಬೋಟ್ ನೆಕ್ ಬರುತ್ತೆ, princess cut with boat neck ಬರುತ್ತಲ್ಲ ಈ ರೀತಿಯಾಗಿ ಬ್ಲೌಸ್ನ ಸ್ಟಿಚ್ ಮಾಡಿರೋದು. ಎರಡಕ್ಕೂ ಅಷ್ಟೇ, ನಾವು ವೈಟ್ ಏನು ತೋರಿಸ್ದೆ ಎರಡಕ್ಕೂ ಅಷ್ಟೇ, ಬಟ್ ನೆಕ್ ಡಿಸೈನ್ಸ್ನ ಮಾತ್ರ ಸ್ವಲ್ಪ ಚೇಂಜ್ ಮಾಡಿರೋದು ಬಿಟ್ಟರೆ ಇನ್ನೆರಡೂ ಸೇಮ್ ಕಲರು, ಡಿಸೈನ್ಸ್ನ ಮಾತ್ರ ಸ್ವಲ್ಪ ಚೇಂಜ್ ಮಾಡಿದ್ದೀನಿ ನೋಡಿ. ಎರಡೂ ಬೋಟ್ ನೆಕ್ ವಿತ್ ಪ್ರಿನ್ಸಸ್ ಕಟ್ಟೆ, ಬ್ಯಾಕಲ್ಲಿ ನೆಕ್ ಮಾತ್ರ ಚೇಂಜ್ ಬರುತ್ತೆ ನೋಡಿ. ಈ ರೀತಿಯಾಗಿ ಬಂದಿದೆ. ಇದು ಅಷ್ಟೇ ಪ್ರಿನ್ಸಸ್ ಕಟ್ಟು, ಎಲ್ಬೋ ಸ್ಲೀವ್ಸ್ ಬರುತ್ತೆ. ಇದು ರೌಂಡ್ ನೆಕ್ ಇಟ್ಬಿಟ್ಟು ನೋಡಿ ಈ ಥರ ಬೀಡ್ ಹಾಕಿ ಲಕ್ಟನ್ನು ಇಟ್ಟಿದ್ದೀನಿ ಈ ರೀತಿಯಾಗಿ. ಎಲ್ಲ ಬ್ಯಾಕ್ ಬಟನ್ನೇ ಫ್ರೆಂಡ್ಸ್, ಯಾವುದು ಫ್ರಂಟ್ ಇಲ್ಲ, ಎಲ್ಲ ಬ್ಯಾಕ್ ಬಟನಲ್ಲೇ ಇಟ್ಟಿರೋದು ನೋಡಿ. ಈ ರೀತಿಯಾಗಿ ಈ ಬ್ಲೌಸ್ನ ನಾನು ರೆಡಿ ಮಾಡಿದ್ದೀನಿ. ಸ್ಲೀವ್ಸಿಗೆಲ್ಲ ಡಿಸೈನ್ ಎಲ್ಲ ಏನು ಬೇಡ ಹೇಳಿದರು, ಸೊ ನಾರ್ಮಲಾಗಿ ಎಲ್ಬೋ ಸ್ಲೀವ್ಸ್ ಅಷ್ಟು ನಾನು ಇಟ್ಟಿದ್ದೀನಿ. ಹಾಗೆಯೇ ಈಗ ನಾನು ಬ್ಲೂ ತೋರಿಸಿದ್ನಲ್ಲ ನಿಮಗೆ ಲೆಹೆಂಗಾ, ಆ ಬ್ಲೂಗೆ ಮತ್ತು ವೈಟ್ ಟೈಪಲ್ಲಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಅಷ್ಟೇ ನಿಮಗೆ ಇದು ಸಿಂಗಲ್ ಡಾಟ್ ಬರ್ತಲ್ಲ ಆ ರೀತಿಯಾಗಿ ಹೊಲ್ದಿರೋದು, ಪ್ರಿನ್ಸಸ್ ಕಟ್ ಬರಲ್ಲ. ಇದು ಅಷ್ಟೇ ಬ್ಲ್ಯಾ ಬ್ಯಾಕಲ್ಲೇ ಇದು ಬರುತ್ತೆ ಬಟನು, ಮತ್ತು ಸಿಂಪಲಾಗಿ ಈ ರೀತಿಯಾಗಿ ಲಕ್ಟನ್ ಅನ್ನೋದನ್ನ ಮಾಡಿದ್ದೀನಿ. ಸ್ಲೀವ್ಸ್ ಬಂದು ಲೈಟಾಗಿ ಪಫ್ ಬರುತ್ತಲ್ಲ, ಈಗ ನ್ಯೂ ಟ್ರೆಂಡಲ್ಲಿ ಇದೆಯಲ್ಲ ಆ ರೀತಿಯಾಗಿರುವಂಥ ಸ್ಲೀವ್ಸ್ನ ನಾನು ಇದಕ್ಕೆ ಇಟ್ಟಿದ್ದೀನಿ. ಫ್ರಂಟು ರೌಂಡ್ ನೆಕ್ಕೆ ಬರುತ್ತೆ, ಬ್ಯಾಕು ರೌಂಡೇ ಬರುತ್ತೆ. ಇದು ಬೋಟ್ ನೆಕ್ ಅಲ್ಲ, normal round neck blouse friends ಇದು ನೋಡಿ ಈ ರೀತಿಯಾಗಿ ಬಂದಿದೆ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಕ್ರಾಪ್ ಟಾಪ್ ಕೂಡ ರೆಡಿ ಮಾಡಿದ್ದೀನಿ ನೋಡಿ. ಈ ರೀತಿಯಾಗಿ ರೌಂಡ್ ನೆಕ್ ಬಂದಿದೆ, ಹಾಗೆ ಬೀಡನ್ನ ಕೊಟ್ಬಿಟ್ಟು ಈ ರೀತಿಯಾಗಿ ಲಕ್ಟನ್ನು ರೆಡಿ ಮಾಡಿದ್ದೀನಿ. ಇದು ಕೂಡ ಬೋಟ್ ನೆಕ್ಕು, ಸಿಂಗಲ್ ಡಾಟ್ ಬರುತ್ತಲ್ಲ ಆ ರೀತಿಯಾಗಿರುವಂಥ ಒಂದು ಕ್ರಾಪ್ ಟಾಪು. ಸ್ಲೀವ್ಸಿಗೆ ಬರೀ ನೆಟ್ಟೆಡಲ್ಲಿ ಮಾತ್ರ ಸ್ಲೀವ್ಸ್ನ ರೆಡಿ ಮಾಡಿದ್ದೀನಿ. ಈ ರೀತಿಯಾಗಿ ಬರುತ್ತೆ ಫ್ರಂಟು, ಯಾವುದೇ ರೀತಿ ಕಫ್ ಎಲ್ಲ ಯೂಸ್ ಮಾಡಿಲ್ಲ, ಸಿಂಗಲ್ ಡಾರ್ಟು, ಬ್ಯಾಕ್ ಬಟನ್ದೇ ಇದು ಕ್ರಾಪ್ ಟಾಪು. ಹಾಗೆಯೇ ಇದ್ರ ಕೆಳಗಡೆಗೆ ಸ್ಕರ್ಟು ನೋಡಿ ಈ ರೀತಿಯಾಗಿ ನಾವು ಬ್ಲೌಸ್ದು ಏನು ತೊಗೊಂಡಿದ್ದೀವಿ ಅದನ್ನು ಸ್ಕರ್ಟ್ದು ಮೇಲ್ಗಡೆ ಏನು ವೇಸ್ಟ್ ಬ್ಯಾಂಡ್ ಬರುತ್ತೆ ಆ ರೀತಿಯಾಗಿ ಮಾಡಿದ್ದೀನಿ. ಇದು ಏಯ್ಟ್ ಮೀಟರ್ಸ್ ಕ್ಲಾತ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೆಟ್ಟು ಮತ್ತು ಏನು ಸ್ಯಾಟಿನ್ ಕ್ಲಾತ್ ಬಂದಿದೆ, ಅದು ಏಯ್ಟ್ ಮೀಟರ್ಸ್ ತೊಗೊಂಡಿದ್ದೀನಿ. ಹಾಗೆ ವೇಸ್ಟಿಗೆ ನೋಡಿ ಈ ರೀತಿಯಾಗಿ ನಾವು ಬ್ಲೌಸಿಗೆ ಯೂಸ್ ಮಾಡಿದ್ದೀವಲ್ಲ ಆ ಕ್ಲಾತ್ನ ಯೂಸ್ ಮಾಡಿದ್ದೀನಿ. ಹಾಗೆ ಬಕ್ಕಲ್ನ ಯೂಸ್ ಮಾಡಿ ಈ ರೀತಿಯಾಗಿ ಜಿಪ್ನ ಕೊಟ್ಟಿದ್ದೀನಿ. ಇದಕ್ಕಷ್ಟೇ ಯಾವುದೇ ರೀತಿಯಾದಂತಹ ಲಕ್ಕನ್ನು ಕೊಟ್ಟಿಲ್ಲ. ಹಾಗೆಯೇ ಬ್ಯಾಕಲ್ಲಿ ಎಲೆಸ್ಟಿಕ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದು ಎಲೆಸ್ಟಿಕ್ ಇತ್ತು ಅಂದಾಗ ನಿಮಗೆ ಲುಕಿಂಗ್ ಅನ್ನೋದು ರೆಡಿಮೇಡ್ ರೀತಿಯಲ್ಲೇ ಬಂದಿರುತ್ತೆ. ಸೊ ಈ ರೀತಿಯಾಗಿ ಬರುತ್ತೆ ಮತ್ತು ವೇರ್ ಮಾಡೋದಕ್ಕೂ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಎಲೆಸ್ಟಿಕ್ ಇರೋದ್ರಿಂದ ಲೂಸು ಟೈಟ್ ಅನ್ನೋದು ಯಾವುದೇ ಆಪ್ಷನ್ ಥರ ಇರಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗೆಯೇ ನೆಟೆಡ್ ಕ್ಲಾತ್ನ ತಂದು ಕೊಟ್ಟಿದ್ದರು. ಅದಕ್ಕೆ ನಾನು ನೋಡಿ ಈ ರೀತಿಯಾಗಿ ಬ್ಲೌಸ್ದು ಕ್ಲಾತ್ ಏನಿದೆ ಅದರಲ್ಲಿ ಈ ರೀತಿಯಾಗಿ ದುಪ್ಪಟ್ಟಾಗೆ ರೆಡಿ ಮಾಡಿದ್ದೀನಿ. ಆವಾಗ ನಿಮಗೆ ಏನು ರೆಡಿಮೇಡ್ ಫೀಲ್ ಬರುತ್ತೆ ಅದೇ ರೀತಿಯಾಗಿ ಬರುತ್ತೆ. ಸ್ಟಿಚ್ ಮಾಡಿಸಿದ್ದೀವಿ ಅನ್ನೋ ಥರ ಬರಲ್ಲ, ತುಂಬಾ ಪರ್ಫೆಕ್ಟಾಗಿರುತ್ತೆ. ಲುಕಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಸುತ್ತ ಇದೇ ರೀತಿಯಾಗಿ ಕೊಟ್ಟಿರೋದ್ರಿಂದ ಲುಕಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದು ನೋಡಿ ಟಾಪು ಇಲ್ಲಿ ಫ್ರಂಟಲ್ಲಿ ಪೋಟೆಡ್ ಬಟನ್ನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಥ್ರೆಡ್ ಪೈಪಿಂಗ್ನ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಫ್ರಂಟ್ ಈ ರೀತಿಯಾಗಿ ತೊಗೊಂಡಿದ್ದೀನಿ. ಹಾಗೆಯೇ ಫ್ರಂಟಲ್ಲಿ ಒಂದು ಕಟ್ ಕೂಡ ಬಂದಿದೆ, ಹಾಗೆ ಸೈಡ್ ಸ್ಲಿಟ್ ಕೂಡ ಇಟ್ಟಿದ್ದೀನಿ. ಬ್ಯಾಕಲ್ಲೂ ಅಷ್ಟೇ ಈ ರೀತಿಯಾಗಿ ಥ್ರೆಡ್ ಪೈಪಿಂಗು ಹಾಗೆ ಬಾರ್ಡರಲ್ಲಿ ಲಕ್ಟನ್ನು ಕೂಡ ಇಟ್ಟಿದ್ದೀನಿ. ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ಇಲ್ಲಿ ಸ್ಲೀವ್ಸಿಗೂ ಅಷ್ಟೇ ನೋಡಿ, ಇದು ಮೆಗಾ ಸ್ಲೀವ್ಸ್ ಒಂದು ಸಿಕ್ಸ್ ಇಂಚಸ್ ಸ್ಲೀವ್ಸ್ ತೊಗೊಂಡಿದ್ದೀನಿ. ಈ ರೀತಿಯಾಗಿ ತೊಗೊಂಡಾಗ ಒಂದು ಸ್ವಲ್ಪ ಲೂಸು ಟೈಟ್ ಅನ್ನೋದನ್ನ ನೋಡ್ಕೋಬೇಕಾಗುತ್ತೆ. ಹಾಗೆಯೇ ಫ್ರಂಟ್ ಹೇಳಿದ್ನಲ್ಲ ನೋಡಿ, ಈ ರೀತಿಯಾಗಿ ಥ್ರೆಡ್ ಪೈಪಿಂಗ್ನ ಇಟ್ಟು ಈ ರೀತಿ ಓಪನ್ ಮಾಡಿದ್ದೀನಿ. ಹಾಗೆಯೇ ಸೈಡ್ ಸ್ಲಿಟ್ ಕೂಡ ಈ ರೀತಿಯಾಗಿ ಇಟ್ಟಿದ್ದೀನಿ. ನೋಡಿ ಈ ರೀತಿ ಸೈಡು ಓಪನ್ ಬರುತ್ತೆ ಮತ್ತು ಸೆಂಟರಲ್ಲೂ ಓಪನ್ ಬರುತ್ತೆ. ಈ ರೀತಿಯಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈಗ ನೆಕ್ಸ್ಟು ಬ್ಲೌಸಸ್ನ ತೋರಿಸ್ತಾ ಇದ್ದೀನಿ. ಬ್ಲೌಸಸ್ಸಲ್ಲಿ ನೋಡಿ ಇದು ಬ್ಯಾಕ್ ಬಟನು, ಬರೀ ಬಟನ್ನಲ್ಲಿ ಓಪನ್ ಮತ್ತು ಕ್ಲೋಸ್ ಟೈಪ್ ಈ ರೀತಿಯಾಗಿ ಬಟನ್ ಇಟ್ಬಿಟ್ಟು ಈ ರೀತಿ ಕ್ಲೋಸ್ ಮಾಡೋ ಥರ ಈ ರೀತಿಯಾಗಿ ಇಟ್ಟಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಬ್ಯಾಕು ಈಗ ನ್ಯೂ ಟ್ರೆಂಡಿಂಗಲ್ಲಿ ಜಾಸ್ತಿನೇ ಇದೆ. ಬೋಟ್ ನೆಕ್ಕಲ್ಲಿ ನಾವು ಈ ರೀತಿಯಾಗಿ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಲುಕಿಂಗ್ ಅನ್ನೋದು. ಹಾಗೆಯೇ ವೇರ್ ಮಾಡಿದಾಗ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಸ್ಲೀವ್ಸಿಗೂ ಅಷ್ಟೇ ನೋಡಿ ಈ ರೀತಿ ಬೋನ ಇಟ್ಟಿದ್ದೀನಿ. ಸ್ಮಾಲ್ ಸ್ಮಾಲ್ ಬೋ ಬರುತ್ತೆ ಸ್ಲೀವ್ಸಲ್ಲಿ. ಇಲ್ಲಿ ನಮಗೆ ಪ್ರಿನ್ಸಸ್ ಕಟ್ ಟೈಪಲ್ಲಿ ಇಟ್ಟಿದ್ದೀನಿ. ಫ್ರಂಟಲ್ಲಿ ನಿಮಗೆ ಪ್ರಿನ್ಸಸ್ ಕಟ್ ಬರುತ್ತಲ್ಲ ಈ ರೀತಿಯಾಗಿ ಇಟ್ಟಿದ್ದೀನಿ. ಹಾಗೆಯೇ ಇದೂ ಅಷ್ಟೇ ನೋಡಿ ಈ ರೀತಿಯಾಗಿ ಸಿಂಗಲ್ ಬರುತ್ತಲ್ಲ, ಈಗ ಪಟ್ಟಿ ಥರ ಬರುತ್ತಲ್ಲ ಆ ರೀತಿಯಾಗಿರುವಂತಹ ಬ್ಲೌಸ್ ಇದು. ಈ ರೀತಿಯಾಗಿ ಪಟ್ಟಿ ಕೊಟ್ಟು ಅದಕ್ಕೆ ಫ್ರಿಲ್ನ ಕೊಟ್ಟಿರೋದು ಈ ರೀತಿಯಾಗಿ ಬರುತ್ತೆ ನೋಡಿ. ಹೀಗೆ ವೇರ್ ಮಾಡಿದಾಗ ನೋಡಿ ಈ ರೀತಿಯಾಗಿ ಬರುತ್ತೆ. ಇದು ಅಷ್ಟೇ ಪ್ರಿನ್ಸಸ್ ಕಟ್ ಬರುತ್ತೆ, ಸ್ಕ್ವೇರ್ ಟೈಪಲ್ಲಿ ಬರುತ್ತೆ. ಫ್ರಂಟು ಮತ್ತು ಬ್ಯಾಕ್ ಎರಡೂ ಸ್ಕ್ವೇರಲ್ಲಿ ಬರುತ್ತೆ. ಬ್ಯಾಕ್ ಬಟನ್ ಬ್ಲೌಸು ಫ್ರೆಂಡ್ಸ್ ಇದು. ಹಾಗೆಯೇ ಈಗ ನೋಡ್ತಾ ಇದ್ದೀರಲ್ಲ ಇದು ಅಷ್ಟೇ ಈ ಟ್ರೆಂಡಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಕ್ರಾಪ್ ಟಾಪ್ಗಳಲ್ಲೆಲ್ಲ ಜಾಸ್ತಿನೇ ಯೂಸ್ ಮಾಡ್ತಾರೆ ನೋಡಿ. ಈ ರೀತಿಯಾಗಿ ಕುತ್ಕೊಳ್ಳುತ್ತೆ ಸ್ಟೆಪ್ ಬೈ ಸ್ಟೆಪ್ ಟೈಪಲ್ಲಿ.
ಇದು ಕೂಡ ಅಷ್ಟೇ ಪ್ರಿನ್ಸಸ್ ಕಟ್ ಟೈಪಲ್ಲಿ ಬರುತ್ತೆ. ಮತ್ತು ಫ್ರಂಟಲ್ಲಿ ನೋಡಿ ಈ ರೀತಿಯಾಗಿ ಕುಪ್ಪೆ ಥರ ಈ ರೀತಿಯಾಗಿ ಈ ದುಪ್ಪಟ ಎಲ್ಲ ಕೂರುತ್ತಲ್ಲ ಆ ರೀತಿಯಾಗಿ ಕೂತ್ಕೊಳ್ಳುತ್ತೆ. ಹಾಗೆಯೇ ಇಲ್ಲಿ ನೋಡಿ ಇದು ಬ್ಯಾಕ್ ಬಟನ್ನೇ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಹಾಗೆ ಇದೂ ಅಷ್ಟೇ ನೆಟ್ಟೆಡ್ ವಿ ನೆಕ್ ಬ್ಲೌಸ್ ಇದು, ಫ್ರಂಟ್ ಬಟನು ಈ ಹಾಗೆಯೇ ಡಬಲ್ ಫ್ರಿಲ್ ಬರುತ್ತೆ ಇದಕ್ಕೆ. ಇಲ್ಲಿ ಡಬಲ್ ಫ್ರಿಲ್ ಟೈಪಲ್ಲಿ ಕೊಟ್ಟಿದ್ದೀನಿ, ಈ ರೀತಿಯಾಗಿ ಬರುತ್ತೆ. ಇದಕ್ಕೆ ನಾನು ಕಫ್ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಕಫ್ ಯೂಸ್ ಮಾಡಿದ್ದೀನಿ. ಬ್ಯಾಕಲ್ಲಿ ಬಂದು ಅಲ್ಲದೆ ಇದಕ್ಕೆ ನಿಮಗೆ ಫ್ರಂಟು ಬ್ಯಾಕು ಎಲ್ಲೂ ಓಪನ್ ಬರಲ್ಲ, ಸೈಡ್ ಜಿಪ್ ಕೊಟ್ಟಿದ್ದೀನಿ ನೋಡಿ, ಈ ರೀತಿಯಾಗಿ ಜಿಪ್ ಬಂದಿದೆ. ಬ್ಯಾಕಲ್ಲಿ ನೆಟ್ಟೆಡ್ ನೆಟ್ಟೆಡ್ ಟೈಪಲ್ಲಿ ಕೊಟ್ಬಿಟ್ಟು ಈ ರೀತಿಯಾಗಿ ವಿ ನೆಕ್ ಇಟ್ಟಿದ್ದೀನಿ. ಈ ರೀತಿಯಾಗಿ ಬರುತ್ತೆ ನೀವು ವೇರ್ ಮಾಡಿದಾಗ. ಇಲ್ಲಿ ನೋಡಿ ಈ ರೀತಿಯಾಗಿ ಬರುತ್ತೆ, ಎಲ್ಲೂ ಓಪನ್ ಅನ್ನೋದು ಬರಲ್ಲ, ಸೈಡ್ ಜಿಪ್ ಬರುತ್ತಲ್ಲ ಈ ರೀತಿಯಾಗಿ ಬಂದಿರುತ್ತೆ ಇದು. ಹಾಗೆಯೇ ಇದೂ ಅಷ್ಟೇ ನೋಡಿ, ಇದು ಬೋಟ್ ನೆಕ್ ಮತ್ತು ಬ್ಯಾಕ್ ಬಟನ್ನು ಫ್ರಂಟ್ ಶೋಲ್ಡರಲ್ಲಿ ನಿಮಗೆ ಟ್ರಾನ್ಸ್ಪರೆಂಟ್ ಬರುತ್ತಲ್ಲ ಆ ರೀತಿಯಾಗಿರೋದು. ಯಾವುದು ಐರನ್ ಮಾಡಿಲ್ಲ, ಐರನ್ ಮಾಡಬೇಕು. ಸೊ ಈ ರೀತಿಯಾಗಿ ಓವೆಲ್ ಶೇಪಲ್ಲಿ ಇದಿದೆ. ಹಾಗೆಯೇ ಈಗ ತೋರಿಸ್ತಾ ಇದ್ದೀನಿ ನೋಡಿ, ಇದೂ ಅಷ್ಟೇ ನಿಮಗೆ ಪ್ರಿನ್ಸಸ್ ಕಟ್ಟು ಬ್ಲೌಸೇ ಬರುತ್ತೆ ಮತ್ತು ಫ್ರಂಟ್ ಬಟನ್ ಬರುತ್ತೆ. ಇದು ಫ್ರಂಟ್ ಬಟನ್ ಇಟ್ಟು ಹಾಗೆ ಬ್ಯಾಕಲ್ಲಿ ನೋಡಿ ಇದು ಬಟನ್ ಟೈಪಲ್ಲಿ ಬಂದಿಲ್ಲ, ಜಸ್ಟ್ ಇಷ್ಟು ಮಾತ್ರ ಈ ಥರ ಕೂತಿರುತ್ತೆ. ಫ್ರಂಟ್ ಬಟನ್ ಬಂದಿರುತ್ತೆ, ಇದು ಓಪನ್ ಮಾಡಿ ಹಾಕೊಳ್ಳೋ ಥರನೂ ಇದೆ. ಮತ್ತು ಬ್ಯಾಕಲ್ಲಿ ಯಾವುದೇ ರೀತಿ ಬಟನ್ ಇಲ್ಲ, ಅದು ಶೇಪ್ ಬಂದಿದೆಯಲ್ಲ ಅಷ್ಟು ಮಾತ್ರನೇ ಬಟನ್ ಬಂದಿರೋದು. ಹಾಗೆ ಇದು ಬಂದು ನೋಡಿ ಬಟರ್ಫ್ಲೈ ಡಿಸೈನು ನೋಡಿ, ಈ ರೀತಿಯಾಗಿ ಬಟರ್ಫ್ಲೈ ಥರ ಇಟ್ಬಿಟ್ಟು ಈ ಥರ ನಾನು ಶೋ ಬಟನ್ಸ್ನ ನಾನು ಇದಕ್ಕೆ ಕೂರಿಸಿದ್ದೀನಿ. ಹಾಗೆಯೇ ಫ್ರಂಟ್ ಬಟನ್ ಇದು ಸ್ಲೀವ್ಸ್ ಬಂದು ಈ ರೀತಿ ಪಫ್ ಬರುತ್ತಲ್ಲ ಆ ರೀತಿಯಾಗಿ ಪಫ್ನ ಇಟ್ಟಿದ್ದೀನಿ, ಈ ರೀತಿಯಾಗಿ ಬಂದಿರುತ್ತೆ. ಸ್ಲೀವ್ಸಿಗೆ ಯಾವುದೇ ರೀತಿ ಲೈನಿಂಗ್ನ ಯೂಸ್ ಮಾಡಿಲ್ಲ. ಹಾಗೆಯೇ ಇದು ನೋಡಿ ನಾರ್ಮಲ್ ರೌಂಡ್ ನೆಕ್ ಬ್ಲೌಸು, ಇದು ಸ್ವಲ್ಪ ಮಿಷನ್ ಎಂಬ್ರಾಯ್ಡ್ರಿ ಮಾಡಿರುವಂತಹ ಒಂದು ಬ್ಲೌಸ್ ಇದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಲೀವ್ಸಲ್ಲಿ ಒಂದು ಸಿಂಪಲಾಗಿ ಎಂಬ್ರಾಯ್ಡ್ರಿ ಮಾಡಿ ಈ ರೀತಿಯಾಗಿ ಮಾಡಿದ್ದೀನಿ. ಎರಡು ಸೈಡ್ ಈ ರೀತಿಯಾಗಿ ಬಂದಿದೆ. ಹಾಗೆ ಬ್ಯಾಕಲ್ಲಿ ನೋಡಿ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿರೋದು. ಹಾಗೆಯೇ ಈ ರೀತಿಯಾಗಿ ಸಿಂಪಲ್ಲಾಗಿ ಒಂದು ಲಕ್ಟನ್ ಅನ್ನೋದನ್ನ ಮಾಡಿದ್ದೀನಿ, ಈ ರೀತಿಯಾಗಿ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ನೋಡಿ ಇದು ಅಷ್ಟೇ ಪೋಟೆಡ್ ಬಟನ್ಸ್ನ ಯೂಸ್ ಮಾಡಿದ್ದೀನಿ. ಸ್ಯಾರಿಯಲ್ಲಿ ತೊಗೊಂಡಿಲ್ಲ, ಇದಕ್ಕೆ ಎಕ್ಸ್ಟ್ರಾ ಕ್ಲಾತ್ನ ತೊಗೊಂಡು ಈ ರೀತಿ ಪೋಟೆಡ್ ಬಟನ್ನ ಮಾಡಿ ಲಕ್ಟನ್ನ ಮಾಡಿದ್ದೀನಿ. ಸ್ಲೀವ್ಸ್ನಲ್ಲೂ ಅಷ್ಟೇ ಈ ರೀತಿಯಾಗಿ ಇಲ್ಲಿ ಓಪನ್ ಮಾಡಿಬಿಟ್ಟು ಈ ರೀತಿಯಾಗಿ ಸ್ಲೀವ್ ಕೊಟ್ಟು ಒಂದು ಬೀಡನ್ನ ಹಾಕಿದ್ದೀನಿ. ಹಾಗೆಯೇ ಬಾಟಮಲ್ಲಿನೂ ಕೂಡ ಅಷ್ಟೇ ಪೋಟೆಡ್ ಬಟನ್ಸ್ನ ಯೂಸ್ ಮಾಡಿದ್ದೀನಿ. ಫ್ರಂಟ್ ನೋಡಿ ಈ ರೀತಿಯಾಗಿದೆ, ರೌಂಡ್ ನೆಕ್ ಬಂದಿರುತ್ತೆ. ಹಾಗೆ ಇದು round neck blouse, front back ಎರಡು ಸೈಡು ರೌಂಡ್ ನೆಕ್ಕಿನ ಇದೆ, ಲಕ್ಟನ್ ಇದೆ. ಹಾಗೆಯೇ ಇಲ್ಲಿ ಸ್ಲೀವ್ಸಲ್ಲಿ ಲೈಟಾಗಿ ಒಂದು ರೀತಿ ಪಫ್ ಕೂರುತ್ತಲ್ಲ ಈ ರೀತಿಯಾಗಿ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಬ್ಲೌಸ್ ಡ್ರೆಸ್ಸಸ್ನ ನಾನು ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.